ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಾಗ ಯೂಸ್ ಮಾಡಿದ ಮೂರು ಐಟಮ್ಸ್ ಮಾರಾಟಕ್ಕಿವೆ. ಅವು ಯಾವ್ದವ, ಅದ್ರ ಮಾಡಲ, ರೇಟ, ಲೊಕೇಶನ್, ಅದ್ರ ಕಂಡೀಷನ, ಯಾವ ಪಾಸಿಂಗ್ ಅದಾವ, ಎಲ್ಲ ಇನ್ಫಾರ್ಮೇಷನ್ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಸ್ನೇಹಿತರೆ, ಹೊಸಬ್ರು ಯಾರೇ ನಮ್ಮ ವಿಡಿಯೋ ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ರೆ ಇದೇ ವಿಡಿಯೋ ಪೂರ್ತಿ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಇದೇ ವಿಡಿಯೋದಾಗ ಡೌಟ್ ಅನಿಸಿದ್ರೆ ಕಮೆಂಟ್ ಮಾಡಿರಿ. ಆಮೇಲೆ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ವಿಡಿಯೋ ಆದ್ರೆ ಶುರು ಮಾಡೋಣ. ಸ್ನೇಹಿತರೆ, ಮೂರು ಐಟಮ್ಸ್ ಯಾವ್ಯಾವಪ್ಪ ಅಂದ್ರೆ, ಒಂದು ಟ್ಯಾಕ್ಟ್ರು, ಒಂದು ಎರಡು ಗಾಲಿ ಟೇಲರು, ಒಂದು 6 ಫೂಟಿಂದ ಶಕ್ತಿಮಾನ್ ಕಂಪ್ನಿ ರೂಟರು. ಟ್ಯಾಕ್ಟ್ರ್ ಯಾವ್ದು ಐತಂದ್ರೆ Mahindra Arjun Ultra 555 DI 50 HP tractor ಬರ್ತೈತಿ. ಟ್ರಾಲಿದು ಟ್ಯಾಕ್ಟ್ರದು ಎರಡು ಥರದ್ದು 2020 ಮಾಡಲ್ ಐತಿ. ಲೊಕೇಶನ್ ವಿಜಯಪುರ ಜಿಲ್ಲಾ ಮುದ್ದೇಬಿಹಾಳ ತಾಲೂಕಿನ್ಯಾಗ. ಈ ಮೂರು ಐಟಮ್ಸ ನಿಮ್ಗೆ ನೋಡಕ್ಕೆ ಸಿಗ್ತಾವೆ ಸ್ನೇಹಿತರೆ. ಅಲ್ಲಿ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಇಲ್ಲಿ ಫೋನ್ಯಾಗ ಫೋಟೋ ಮತ್ತು ವಿಡಿಯೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಟ್ಯಾಕ್ಟ್ರು ಒಳ್ಳೇದೈತಿ, ಟ್ರಾಲಿ ಕೂಡ ಒಳ್ಳೇದೈತಿ. 6 ಫೂಟಿಂದ ಶಕ್ತಿಮಾನ್ ಕಂಪ್ನಿ ರೂಟರ್ ಕೂಡ ಒಳ್ಳೇದೈತಿ. ಮೂರು ಐಟಮ್ಸ ಗುಡ್ ಕಂಡೀಷನ್ದಾವ. ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಮೊಬೈಲ್ ನಂಬರ್ ಹಾಕಿರ್ತೀವಿ, ತಗೋ ಅಂತವ್ರ ಅವ್ರಿಗೆ ಫೋನ್ ಹಚ್ಚಿ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಸ್ನೇಹಿತರೆ, ನಿಮಗೂ ಇಂಪ್ಲಿಮೆಂಟ್ಸ, ಟ್ಯಾಕ್ಟ್ರು, ಟೇಲರು, ಜಾಳ್ಗಿ ಟೇಲರು, JCB, bike ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ, ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಮಾಡಿ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಸ್ನೇಹಿತರೆ ಮಾರಾಟ ಮಾಡಬಹುದು. ಈ ಮೂರು ಐಟಮ್ಸ್ದ ರೇಟ್ ಏನು ಹೇಳ್ಯಾರಪ್ಪ ಅಂದ್ರೆ ಗೆಳೆಯರೇ, 11 ಲಕ್ಷ ರೂಪಾಯಿ ಹೇಳ್ಯಾರ. ಒಂದು ಟ್ಯಾಕ್ಟ್ರು, ಒಂದು ಟ್ರಾಲಿ, ಒಂದು ರುಟ್ರ. ಇನ್ನೂ ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳಿದ್ದಾರೆ. ಇಷ್ಟ ಆಗಿರೋ ಖರೀದಿ ಮಾಡ್ಕೊಳ್ರಿ. ಮತ್ತು ಈ ಮೂರು ಐಟಮ್ಸ್ದ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ.